ಮೂಲತಃ ನಾನು ಲಾ ಸ್ಟೂಡೆಂಟ್. ಆದರೆ ನೀನು ಕನ್ನಡದಲ್ಲಿ ಬರೀಬಹುದು ಅಂತ ಆಸಕ್ತಿಯನ್ನು ಹುಟ್ಟಿಸಿದವರು ಬರಗೂರು. ಅದರ ಪರಿಣಾಮವಾಗಿ ಇವತ್ತಿಗೆ ನಾನು 20ಕ್ಕಿಂತ ಹೆಚ್ಚು ಕನ್ನಡದಲ್ಲಿ ಪುಸ್ತಕಗಳನ್ನು ಬರೆದಿದ್ದೆ. ಇವತ್ತು ಜನಾರ್ಪಣೆಗೊಂಡಂಥ Kuvempu Vichara Kranti ಕೃತಿಯ ಮೊದಲನೇ ಲೇಖನ ವಿಚಾರ ಕ್ರಾಂತಿಗೆ ಆಹ್ವಾನ. ಇದು 1974ರಲ್ಲಿ ಬೆಂಗಳೂರು ವಿಶ್ವವಿದ್ಯಾಲಯದ ಘಟಿಕೋತ್ಸವದಲ್ಲಿ ಕುವೆಂಪು ಅವರು ಮಾಡಿದ ಭಾಷಣ. ಅದೇ ಘಟಿಕೋತ್ಸವದಲ್ಲಿ ಬೆಂಗಳೂರು ವಿಶ್ವವಿದ್ಯಾಲಯದಿಂದ ನಾನು 1974ರಲ್ಲಿ ಡಿಗ್ರಿಯನ್ನು ಕೂಡ ಪಡೆದಿದ್ದೆ. ಆ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ್ದೆ. ಕುವೆಂಪು ಅವರ ಮಾತುಗಳನ್ನು ಕೇಳಿಕೊಂಡೆ, ಆದರೆ ಅರ್ಥ ಆಗಲಿಲ್ಲ. ಆನಂತರ ವಕೀಲನಾದ ಮೇಲೆ ಅದೇ ಭಾಷಣವನ್ನು ಓದಿದೆ, ಸ್ವಲ್ಪ ಅರ್ಥ ಆಯಿತು. ಈಗ ಬರಗೂರವರು ಬರೆದಿರ್ತಕ್ಕಂಥ ಈ ಕೃತಿಯಲ್ಲಿ ಅದನ್ನು ಎಡಿಟ್ ಮಾಡಿ ಕೊಟ್ಟಿರ್ತಕ್ಕಂಥ ಭಾಷಣನೂ ನನಗೆ ಬಹಳ ಚೆನ್ನಾಗಿ ಅರ್ಥ ಆಯಿತು. ಅಷ್ಟು ಮಾತ್ರ ಅಲ್ಲ, ಇವತ್ತಿನ ಸಂದರ್ಭದಲ್ಲಿ ಇದು ಬಹಳ ಮಹತ್ವವಾದಂಥ ಕೃತಿ. ಕುವೆಂಪು ಅವರ ಈ ವಿಚಾರಗಳು ಕತ್ತಲಲ್ಲಿರ್ತಕ್ಕಂಥ ಸಮಾಜಕ್ಕೆ ಬೆಳಕನ್ನು ನೀಡತಕ್ಕಂಥ ಒಂದು ಮಹಾನ್ ಕೃತಿಯನ್ನ ನಾಡೋಜ ಬರಗೂರವರನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಾನು ಬರಗೂರವರನ್ನ ತುಂಬ ಹೃದಯದಿಂದ ನಾಡಿನ ಜನತೆಯ ಪರವಾಗಿ ನಾನು ಅಭಿನಂದಿಸ್ತೇನೆ. ಇಂಥ ಅನೇಕ ಒಳ್ಳೆಯ ಕೆಲಸಗಳು ಬರಗೂರು ಮಾಡಿದ್ದಾರೆ. ಅದಕ್ಕೆ ಎಕ್ಸಾಂಪಲ್ ನಾನೇ. ಮೂಲತಃ ನಾನು ಲಾ ಸ್ಟೂಡೆಂಟ್, ಆದರೆ ನೀನು ಕನ್ನಡದಲ್ಲಿ ಬರೀಬಹುದು ಅಂತ ಆಸಕ್ತಿಯನ್ನು ಹುಟ್ಟಿಸಿದವರು ಬರಗೂರವರು. ಅದರ ಪರಿಣಾಮವಾಗಿ ಇವತ್ತಿಗೆ ನಾನು 20ಕ್ಕಿಂತ ಹೆಚ್ಚು ಕನ್ನಡದಲ್ಲಿ ಪುಸ್ತಕಗಳನ್ನು ಬರೆದಿದ್ದೆ. ಇನ್ನು ಜನಪ್ರಕಾಶನ ರಾಜಶೇಖರ ಮೂರ್ತಿಯವರ ಪೈಪ್ಲೈನ್ನಲ್ಲಿ ಇನ್ನೂ 4 ಪುಸ್ತಕ ಇದೆ. ಹೀಗೆ ನಾಡೋಜ ಬರಗೂರವರು ನಾಡಿನ ಜನತೆಗೆ ತಮ್ಮ ಸಾಹಿತ್ಯ, ಚಿಂತನೆ, ವಿಮರ್ಶೆ ಈ ರೀತಿ ಅನೇಕ ರೀತಿಯಲ್ಲಿ ನಾಡನ್ನು ಕಟ್ಟುವ ವಿಚಾರದಲ್ಲಿ ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ನಾನು ತುಂಬ ಹೃದಯದಿಂದ ಇವತ್ತು ಅಭಿನಂದಿಸ್ತಾ ಇದ್ದೀನಿ ಬರಗೂರು.
ಬರಗೂರವರು ಈ ಕೃತಿಯ ಬಗ್ಗೆ ಜಾಸ್ತಿ ಹೇಳ್ಬಿಟ್ಟು, ಇನ್ನು ನಾನು ಜಾಸ್ತಿ ಹೇಳಿದ್ರೆ ನೀವ್ಯಾರು ಪುಸ್ತಕನೇ ಕೊಂಡ್ಕೊಳ್ಳಲ್ಲ. ನಾವೇನಿದ್ರು ಕೂಡ ಪುಸ್ತಕದ ಬಗ್ಗೆ ಮಾತಾಡ್ಬೇಕಾದ್ರೆ ಒಂದು ಸೇಲ್ಸ್ ಮ್ಯಾನ್ ಕೆಲಸ ಮಾಡ್ಬೇಕು. ಇದು ಇದೆಯಲ್ಲಪ್ಪ, ಇಲ್ಲಿ ಇಲ್ಲಿದೆ, ಇದೆ, ಏನಿದೆ, ಹಾವಿದೆ, ಏನಾವು ನೋಡ್ರಪ್ಪ, ಇದು ನೋಡಿ, ಆ ರೀತಿ ಸೇಲ್ಸ್ ಮ್ಯಾನ್ ಕೆಲಸ ಮಾಡ್ಬೇಕು ಅಷ್ಟೆ. ಹಾಗಾಗಿ ನಾನು ಹೆಚ್ಚು ಕೃತಿಯ ಬಗ್ಗೆ ನಾನು ಓದಿದ್ದೆ. ಆದ್ರೆ ಕುವೆಂಪುರವರು ಸಂವಿಧಾನನ ರಾಜ್ಯಾಂಗ ಅಂತಕ್ಕಂಥ ಪದ ಬಳಕೆಯಿಂದ ಅನೇಕ ಕಡೆ ಇದನ್ನು ಪ್ರಸ್ತಾಪ ಮಾಡಿ, ಕುವೆಂಪು ಅವರು ಏನೆಲ್ಲ ಚಿಂತನೆಗಳಿವೆಯೋ ಅವೆಲ್ಲ ಭಾರತದ ರಾಜ್ಯಾಂಗದಲ್ಲಿ ಅಳವಡಿಸಲಾಗಿದೆ ಮತ್ತು ಅಡಕವಾಗಿದೆ ಅನ್ನೋದು ನನ್ನ ನಂಬಿಕೆ. ಆವತ್ತು ಕುವೆಂಪುನವರು ಆ ವಿಚಾರಗಳಿಗೆ ಅದು ರಾಜ್ಯಾಂಗ ಅಂತಕ್ಕಂಥ ಮಹತ್ವದ ವಿಚಾರ ಆಗ್ಬೋದು, ಪ್ರಜಾಪ್ರಭುತ್ವ, ಜಾತ್ಯತೀತ, ಸಾಮಾಜಿಕ ನ್ಯಾಯ, ಕಲ್ಯಾಣ ರಾಜ್ಯ, ಸರ್ವೋದಯ, ಬಹುತ್ವ, ಇಂಥ ಅನೇಕ ವಿಚಾರಗಳ ಬಗ್ಗೆ ಅವರು ಬೆಳಕು ಚೆಲ್ಲಿರ್ತಕ್ಕಂಥದ್ದು ಅವರ ಸಾಹಿತ್ಯದ ಉದ್ದಕ್ಕೂ ನಾವು ಕಾಣಬಹುದು. ಆದ್ರೆ ಇವತ್ತೇನಾಗಿದೆ ಅಂತಂದ್ರೆ ಸಂವಿಧಾನಕ್ಕೆ ಒಂದು ಧಕ್ಕೆ ಬಂದಿದೆ, ಸಂವಿಧಾನದಲ್ಲಿ ಅಡಗಿರ್ತಕ್ಕಂಥ ತತ್ವಗಳಿಗೆ ಧಕ್ಕೆ ಬಂದಿದೆ. ನೀವೆಲ್ಲ ಇತ್ತೀಚೆಗೆ 2-3 ಒಂದು 4-5 ದಿವಸಗಳ ಹಿಂದಿನಿಂದ ನೀವೆಲ್ಲ ಪತ್ರಿಕೆಗಳಲ್ಲಿ ಓದಿದ್ದೀರಿ, ಭಾರತದ ಸಂವಿಧಾನದ ಪೀಠಿಕೆಯಿಂದ ಸಮಾಜವಾದ, ಜಾತ್ಯತೀತ ಅಂತಕ್ಕಂಥ ಪದಗಳನ್ನ ತೆಗೆದುಹಾಕಬೇಕು. ಸ್ನೇಹಿತರೆ, 1973ರಲ್ಲಿ ಕೇಶವಾನಂದ ಭಾರತಿ ಪ್ರಕರಣದಲ್ಲಿ ಭಾರತದ ಸರ್ವೋಚ್ಚ ನ್ಯಾಯಾಲಯದ ಮುಂದೆ whether the preamble of the Indian Constitution is a part of Constitution or not ಅನ್ನೋ ಪ್ರಶ್ನೆ ಬಂದಾಗ ಸರ್ವೋಚ್ಚ ನ್ಯಾಯಾಲಯ ಒಂದು ತೀರ್ಪು ನೀಡುತ್ತೆ. ಕೇಶವಾನಂದ ಭಾರತಿ ಪ್ರಕರಣದಲ್ಲಿ ಭಾರತದ ಸಂವಿಧಾನದ ಪೀಠಿಕೆ ಅನ್ನೋದು ಸಂವಿಧಾನದ ಒಂದು ಭಾಗ. ಸಂವಿಧಾನದ ಯಾವುದೇ ಅನುಚ್ಛೇದವನ್ನ ನಾವು ವ್ಯಾಖ್ಯಾನ ಮಾಡಬೇಕಾದ್ರೆ ಸಂವಿಧಾನ ಪೀಠಿಕೆಯಲ್ಲಿ ತಿಳಿಪಡಿಸಿರ್ತಕ್ಕಂಥ ತತ್ವಗಳ ಆಧಾರದ ಮೇಲೆ ವ್ಯಾಖ್ಯಾನ ಮಾಡಬೇಕು ಅಂತ ಕೇಶವಾನಂದ ಭಾರತಿ ಪ್ರಕರಣದಲ್ಲಿ ಸರ್ವೋಚ್ಚ ನ್ಯಾಯಾಲಯ ತೀರ್ಪು. ಅದಾದ ನಂತರ 1942ನೇ 1975-76ರಲ್ಲಿ ಸಂವಿಧಾನಕ್ಕೆ 42ನೇ ತಿದ್ದುಪಡಿ ತಂದು ಜಾತ್ಯತೀತ, ಸಮಾಜವಾದ, ಭಾರತದ ಐಕ್ಯತೆ ಅಂತಕ್ಕಂಥ ಪದಗಳನ್ನು ಸೇರಿಸಿದ್ದು ತಪ್ಪು ಅಂತಕ್ಕಂಥ ವಿಚಾರ ಮಿನರ್ವಾ ಮಿಲ್ ಕೇಸ್ನಲ್ಲಿ ಬಂತು. ಆಗ ಭಾರತ ಸರ್ವೋಚ್ಚ ನ್ಯಾಯಾಲಯ ಹೇಳಿದು, under Article 368 of the Indian Constitution, the Parliament is having the power to amend the Constitution. It includes to amend the preamble of the Constitution. Therefore, we reject the writ petition.
ಅಷ್ಟು ಮಾತ್ರ ಅಲ್ಲಿ ನಿಲ್ಲಿಲ್ಲ. ಮತ್ತೊಂದು ಪ್ರಕರಣದಲ್ಲಿ ಸರ್ವೋಚ್ಚ ನ್ಯಾಯಾಲಯ ಹೇಳಿತು, ಇವು ಹೊರಗಡೆಯಿಂದ ಹೆಕ್ಕಿ ತಂದು ಇಲ್ಲಿಟ್ಟಿದ್ದಾರೆ, ಅಂಬೇಡ್ಕರ್ ಇಟ್ಟಿಲ್ಲ. ಆ ಪ್ರಶ್ನೆಗೆ ಸರ್ವೋಚ್ಚ ನ್ಯಾಯಾಲಯ ಅವರೊಂದು ಮಾತು ಹೇಳಿದ್ರು ಇಂಗ್ಲಿಷ್ನಲ್ಲಿ, what is already implicit in the Indian Constitution is made explicit by way of amendment the preamble of the Constitution. ಇಷ್ಟೆಲ್ಲ ಆದ ಮೇಲೂ ಕೂಡ ಸುಬ್ರಹ್ಮಣ್ಯ ಸ್ವಾಮಿ ಅಂತ ಒಬ್ಬ ಮಹಾನ್ ಮೇಧಾವಿ ಒಂದು 12 ವರ್ಷಗಳ ಹಿಂದೆ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಮತ್ತೆ ಇದೇ ರಿಟ್ ಹಾಕಿ, ಅಂತ ಸಂದರ್ಭದಲ್ಲಿ 2024 ನವೆಂಬರ್ನಲ್ಲಿ ಸರ್ವೋಚ್ಚ ನ್ಯಾಯಾಲಯ ತೀರ್ಪು ಕೊಟ್ಟು ಆ ರಿಟ್ಟನ್ನು ವಜಾ ಮಾಡಿ ಸಂವಿಧಾನದಲ್ಲಿ ಸೇರಿಸಿರ್ತಕ್ಕಂಥದ್ದು ಸಂವಿಧಾನದ ಆಶಯಗಳಿಗೆ ಪೂರಕವಾಗಿದೆ. ಅರೆ, ಇಷ್ಟೆಲ್ಲ ಆದರೂ ಕೂಡ ಒಂದು ವಾರದಿಂದ ಒಬ್ಬರು ಹೇಳಿಕೆ ಕೊಡ್ತಾರೆ, ಇವನ್ನ ಸಂವಿಧಾನದಿಂದ ತೆಗಿ. ಇದೊಂದು ಎಕ್ಸಾಂಪಲ್ ಮಾತ್ರ ನಿಮ್ಗೆ ಹೇಳ್ತೀನಿ. ಇಂತಹ ಸಂದರ್ಭದಲ್ಲಿ ಭಾರತದ ಸಂವಿಧಾನ ಇದೆ, ಭಾರತದ ಸಂವಿಧಾನದ ಮೂಲ ತತ್ವಗಳಿವೆ. ಇಂತಹ ಒಂದು ಸನ್ನಿವೇಶದಲ್ಲಿ ಇಂತಹ ಒಂದು ಕೃತಿ ನಾಡಿನ ಜನತೆಗೆ, ದೇಶದ ಜನತೆಗೆ ಬೆಳಕನ್ನು ಕೊಡುವಂತಹ ಕೃತಿಯಾಗಿದೆ. ಇದು ಕೇವಲ ಕನ್ನಡಕ್ಕೆ ಮಾತ್ರ ಸೀಮಿತ ಆಗಿದೆ. ಇದು ಇಂಗ್ಲಿಷು ಇತರೆ ಭಾಷೆಗಳಿಗೂ ಕೂಡ ತರ್ಜುಮೆ ಆಗಿ ದೇಶದ ಜನರ ಮುಂದೆ ಇದು ಪ್ರಚಾರ ಆಗಿದೆ. ಪ್ರತಿಯೊಂದು ಸಂದರ್ಭದಲ್ಲೂ ನಾವು ನೋಡ್ತಾ ಇದ್ದೀವಿ, ಸಂವಿಧಾನದ ಮೂಲ ತತ್ವಗಳನ್ನ ಅಪವ್ಯಾಖ್ಯಾನ ಮಾಡ್ತಕ್ಕಂಥದ್ದು ಹೆಚ್ಚು ಹೆಚ್ಚು ದಿನೇ ದಿನೇ ನಡೀತಾ ಇದೆ. ಪ್ರಜಾಪ್ರಭುತ್ವ ಅಂತಂದ್ರೆ ಕಳೆದ 75 ವರ್ಷಗಳಲ್ಲಿ ಕೇವಲ ಚುನಾವಣೆಗಳಿಗೆ ಸೀಮಿತ ಮಾಡಿದೆ. ಆದ್ರೆ ಪ್ರಜಾಪ್ರಭುತ್ವ ಅಂದ್ರೆ ಕೇವಲ ಚುನಾವಣೆ. Democracy under the Indian Constitution means and includes political democracy, economic democracy and social democracy. ನಾವು ಇದರ ಬಗ್ಗೆ ಚಿಂತನೆನೇ ಮಾಡಿ. We only debated about political democracy. ಆರ್ಥಿಕ ಪ್ರಜಾಪ್ರಭುತ್ವದ ಬಗ್ಗೆ, ಸಾಮಾಜಿಕ ಪ್ರಜಾಪ್ರಭುತ್ವದ ಬಗ್ಗೆ ನಾವು ಚರ್ಚೆ ಮಾಡಿ. ಜಾತ್ಯತೀತ ಅಂದ್ರೆ ನಾನು ನನ್ನ ಬಳಗ ಈ ರಾಜ್ಯದ ಉದ್ದಕ್ಕೂ ಸಂವಿಧಾನ ಓದುವ ಅಭಿಯಾನ ನಾನು ನಡೆಸಿದೆ. ಎಲ್ಲ ಕಡೆ ನಮ್ಗೆ ಸಿಕ್ಕಿದಂತ ಉತ್ತರ ಏನು ಅಂತಂದ್ರೆ ಎಲ್ಲ ಧರ್ಮಗಳನ್ನು ಸಮಾನವಾಗಿ ನಡೆಸೋದು. ಆದ್ರೆ SR Bommai ಕೇಸ್ನಲ್ಲಿ ಭಾರತದ ಸರ್ವೋಚ್ಚ ನ್ಯಾಯಾಲಯ ಇದರ ಬಗ್ಗೆ ವ್ಯಾಖ್ಯಾನ ಮಾಡ್ತಾ ಹೇಳಿದ್ರು, secularism means separation of religion from politics. ರಾಜ್ಯ ರೂಪಿಸ್ತಕ್ಕಂಥ, ಸರ್ಕಾರ ರೂಪಿಸ್ತಕ್ಕಂಥ ನೀತಿಗಳು ಯಾವುದೇ ಧರ್ಮದ ಫರ್ಮಾನುಗಳಿಂದ ಪ್ರೇರಣೆ ಪಡೆಯಬಾರದು. ಅದು ಜನಹಿತನ ಕಾಪಾಡ್ತಕ್ಕಂಥ ಒಂದು ವ್ಯವಸ್ಥೆ ಜಾತ್ಯತೀತ ವ್ಯವಸ್ಥೆ. ಅದೇ ನಾವು ಅದನ್ನು ಸರಿಯಾದ ರೀತಿ ಅರ್ಥ ಮಾಡಿ. ಅದೇ ರೀತಿ ಸಾಮಾಜಿಕ ನ್ಯಾಯ ಅಂತ ಬಂದಾಗ ನಾವೆಲ್ಲ ಸಾಮಾಜಿಕ ನ್ಯಾಯ ಅಂದ್ರೆ ಮೀಸಲಾತಿ, ಮೀಸಲಾತಿ ಅಂದ್ರೆ ಸಾಮಾಜಿಕ.
ಸಾಮಾಜಿಕ ನ್ಯಾಯ ಅಂದ್ರೆ ಕೇವಲ ಮೀಸಲು. ನಾನು ಅನೇಕ ಸಲ ಹೇಳ್ತೀನಿ, reservation is only an iota of social justice. ಸಾಮಾಜಿಕ ನ್ಯಾಯದ ಒಟ್ಟು ವ್ಯಾಖ್ಯಾನದಲ್ಲಿ ಅದೊಂದು ಸಣ್ಣ ಅಣು. ಅದೇ ನಾವು ಬೇರೆ ವಿಚಾರಗಳ ಬೇಕು. ಹಾಗಾಗಿ ಇವತ್ತಿನ ಸಂದರ್ಭದಲ್ಲಿ ರಾಜ್ಯ ಸುತ್ತಿ ಸಂವಿಧಾನ ಓದು ಅಭಿಯಾನ ನಾನು ನನ್ನ ಬಳಗ ನಡೆಸಿದಾಗ ನಮಗೆ ಸಿಕ್ಕಂತ ಅರಿವು ಏನು ಅಂದ್ರೆ, ಸಂವಿಧಾನದ ಬಗ್ಗೆ ಸರಿಯಾದಂತಹ ತಿಳುವಳಿಕೆ ಅತ್ಯವಶ್ಯಕವಾಗಿ ಬೇಕಾಗಿದೆ. ಅದು ಪ್ರಜಾಪ್ರಭುತ್ವ, ಜಾತ್ಯತೀತ, ಕಲ್ಯಾಣ ರಾಜ್ಯ, ಬಹುತ್ವ, ಫೆಡರಲ್ ವ್ಯವಸ್ಥೆ, ಈ ರೀತಿ ಅನೇಕ ವಿಚಾರಗಳು. ಅದೇ ಸಂದರ್ಭದಲ್ಲಿ ಇವತ್ತು ಬೇರೆ ರೀತಿಯಲ್ಲಿ ವ್ಯಾಖ್ಯಾನ ಮಾಡ್ತಕ್ಕಂಥ, ಅಪವ್ಯಾಖ್ಯಾನ ಮಾಡ್ತಕ್ಕಂಥ ಪ್ರಸಂಗಗಳು ಹೆಚ್ಚು ಹೆಚ್ಚು ನಡೀತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಕುವೆಂಪು ಮಾತ್ರ ನಮಗೆ ಬಹಳ ಪ್ರಸ್ತುತ, ರೆಲೆವೆಂಟ್ ಅಂತ ಮಾತ್ರ ಅಲ್ಲ, ಅಂಬೇಡ್ಕರ್ ವ್ಯಾಖ್ಯಾನವೂ ಅಷ್ಟೇ ಪ್ರಸ್ತುತ. ಆ ಸಂವಿಧಾನವನ್ನು ಉಳಿಸ್ಕೊಂಡ್ರೆ ಕುವೆಂಪು ಅವರ ಆಶಯಗಳು ಉಳಿದಂಗಾಗುತ್ತೆ ಸ್ನೇಹಿತರೆ. ಆ ದಿಕ್ಕಿನಲ್ಲಿ ನಾವು ಚಿಂತೆ. ಹಾಗಾಗಿ ಇವತ್ತು ಬೇಕಾಗಿರೋದು ಸಂವಿಧಾನದ ಸಾಕ್ಷರತೆ. The need of the day is constitutional literacy. ನಮ್ಮೆಲ್ಲ ಲಿಟ್ರಸಿನ ಜಾಸ್ತಿ ಮಾಡಿದ್ವಿ, ಅದೇ ಕಾನ್ಸ್ಟಿಟ್ಯೂಷನಲ್ ಲಿಟ್ರಸಿ ಬಗ್ಗೆ ನಾವು ಹಿಂದೆ ಹೋದ್ವಿ. ಈ ಕಾನ್ಸ್ಟಿಟ್ಯೂಷನಲ್ ಲಿಟ್ರಸಿ ಹೆಚ್ಚಿಸಬೇಕಾಗಿರ್ತಕ್ಕ ನಮ್ಮನ್ನ ಸ್ನೇಹಿತರೆಲ್ಲ ನಾವು ಬೇರೆ ಬೇರೆ ರಾಜ್ಯದ ಕಡೆ ಎಲ್ಲ ಕಡೆ ಇತ್ತೀಚೆಗೆ ಒಂದು ವಾರದಿಂದ ನಾವು ಶಿವಮೊಗ್ಗದಲ್ಲಿ ಮಾಡಿದ್ವಿ. ಅವಾಗೆಲ್ಲ ನಮಗೆ ಗೊತ್ತಿದ್ದೆ ಅಂದ್ರೆ, ಸರ್ ಈ ಪಾಠ ನೀವು ಮಾಡಿದ್ದು MLAಗಳಿಗೆ ಬೇಕು ಸರ್, MPಗಳಿಗೆ ಬೇಕು ಸರ್ ಅಂತಂತಂತೆ. ಈ ರಾಜ್ಯದ MPಗಳಿಗೆ ಮಾತ್ರ ಅಲ್ಲ, ದೇಶದ MPಗಳಿಗೆ, ದೇಶದ ಎಲ್ಲ ರಾಜ್ಯದ MLAಗಳಿಗೆ, ಎಲ್ಲ ಜನಪ್ರತಿನಿಧಿಗಳಿಗೆ, ತಾಲೂಕಾ, ಜಿಲ್ಲಾ, ಗ್ರಾಮ ಪಂಚಾಯಿತಿ ಚುನಾಯಿತ ಪ್ರತಿನಿಧಿಗಳಿಗೆ ಇದು ಅತ್ಯವಶ್ಯಕವಾಗಿ ಈ ಸಂವಿಧಾನ ಸಾಕ್ಷರತೆ ಬೇಕಾಗಿದೆ. ಸುಮಾರು 5 ಲಕ್ಷ ಸರ್ಕಾರಿ ನೌಕರರಿದ್ದಾರೆ. ಯಾರು ಹೇಳ್ತಾ ಇದ್ದಾರೆ ಅವ್ರಿಗೆ ಸಂವಿಧಾನ ಸಾಕ್ಷರತೆಯನ್ನ? ಅವ್ರಿಗೆ ಬೇಕಾಗಿದೆ. 2 ಕೋಟಿಗೆ ಹೆಚ್ಚು ಯುವಕರು ಇವತ್ತು ವಿದ್ಯಾರ್ಥಿಗಳಾಗಿ ಕಾಲೇಜಿನಲ್ಲಿ ಶಿಕ್ಷಣ ಪಡೀತಾ ಇದ್ದಾರೆ. ಅವ್ರಿಗೆ ನಾವು ಸಂವಿಧಾನದ ಸಾಕ್ಷರತೆಯನ್ನು ತಿಳಿಸ್ತಾ ಇದ್ದೀವಿ. ನಮ್ಮಂತ ಜನಸಾಮಾನ್ಯರಿಗೆ ಸಂವಿಧಾನ ಸಾಕ್ಷರತೆ ಬೇಡವಾ? ಈ ಎಲ್ಲ ಹಿನ್ನೆಲೆಯಲ್ಲಿ ಸರ್ಕಾರಕ್ಕೊಂದು ಜವಾಬ್ದಾರಿ ಇದೆ. ಅದು ಸಿದ್ದರಾಮಯ್ಯನವರಂತಹ ಸರ್ಕಾರಕ್ಕೆ ಅತಿ ಹೆಚ್ಚು ಜವಾಬ್ದಾರಿ. ಅವರು ಸಂವಿಧಾನದ ಪರವಾದಂಥ ಆಡಳಿತನ ನೀಡ್ತಾ ಇದ್ದಾರೆ, ಸಂವಿಧಾನದ ಪರವಾದಂಥ ಧ್ವನಿ ನಿರಂತರವಾಗಿ ಎತ್ತಿದ್ದಾರೆ. ಅಂತ ಸಂದರ್ಭದಲ್ಲಿ ನಾನು ಮಾನ್ಯ ಸಿದ್ದರಾಮಯ್ಯನವರಲ್ಲಿ ಮನವಿ ಮಾಡೋದು, ಈ ಸಂವಿಧಾನದ ಸಾಕ್ಷರತೆಯನ್ನ ಎಲ್ಲ ಜನವಿಭಾಗಗಳಿಗೆ ತಲುಪಿಸುವಂತ ಕಾರ್ಯಕ್ಕೆ ನೀವೊಂದು ಸಂಸ್ಥೆಯನ್ನು ಹುಟ್ಟಾಕ್ಬೇಕು ಸರ್. ಆ ಮುಖಾಂತರ ಎಲ್ಲ ಜನರನ್ನು ತಲುಪುವುದಕ್ಕೆ ಸಾಧ್ಯ ಆಗಬೇಕು. ಅದು ಇವತ್ತಾಗ ನೀವು ಮಾಡೋದ್ರ ಜೊತೆಗೆ ಸರ್ಕಾರ ಮಾಡೋದ್ರ ಜೊತೆಗೆ ನಮ್ಮ ಸುತ್ತಮುತ್ತ ಅನೇಕ ಸಂಘ ಸಂಸ್ಥೆಗಳು ಕೂಡ ಈ ಕೆಲಸದಲ್ಲಿ ತೊಡಗಿ.
ಬಹಳ ಸಂತೋಷದಿಂದ, ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ. ಇವತ್ತು ರಾಜ್ಯದ ಉದ್ದಕ್ಕೂ ಸಂವಿಧಾನ ಓದುವ ಅಭಿಯಾನದ ಹೆಸರಿನಲ್ಲಿ ನಾವು ಲಕ್ಷಗಟ್ಟಲೆ ಜನರನ್ನು ತಲುಪಿದ್ದೀವಿ, ಲಕ್ಷಗಟ್ಟಲೆ ಪುಸ್ತಕನ ಜನರಿಗೆ ತಲುಪಿಸಿದ್ದೀವಿ. ಅಂತಹ ಸಂದರ್ಭದಲ್ಲಿ ಕೂಡ ಸರ್ಕಾರದ ಜೊತೆಗೆ ಇಂತಹ ಮನೋಧರ್ಮವನ್ನ, ಇಂತಹ ವೈಚಾರಿಕತೆಯನ್ನ, ಇಂತಹ ಮೂಲ ತತ್ವಗಳನ್ನು ಆಧಾರವಾಗಿಟ್ಕೊಡ್ತಕ್ಕಂಥ ಅನೇಕ ಸಂಸ್ಥೆಗಳು ನಮ್ಮ ಮುಂದೆ ಇವೆ. ಉದಾಹರಣೆಗೆ ನಿಮಗೆ ಹೇಳುವುದಾದ್ರೆ, ಸಮುದಾಯ ಅಂತಕ್ಕಂಥ ಒಂದು ಸಂಸ್ಥೆ ಈ ರಾಜ್ಯದಲ್ಲಿ ಸಾಂಸ್ಕೃತಿಕ ನೆಲೆಯಲ್ಲಿ, ಸಾಹಿತ್ಯ ನೆಲೆಯಲ್ಲಿ ಒಂದು ಗಟ್ಟಿಯಾದಂಥ ಒಂದು ಸಂಸ್ಥೆ. ಜನರ ಅರಿವನ್ನು ಹೆಚ್ಚಿಸೋದ್ರಲ್ಲಿ, ಸಾಂಸ್ಕೃತಿಕ ಚಿಂತನೆಯನ್ನು ಹೆಚ್ಚಿಸೋದ್ರಲ್ಲಿ, ನಾಡನ್ನ ಸಾಂಸ್ಕೃತಿಕವಾಗಿ ಬಲಿಷ್ಠವಾಗಿ ಕಟ್ಟುವಂತ ಕೆಲಸದಲ್ಲಿ ಒಂದು ಸಮರ್ಪಕವಾದಂಥ ಕೆಲಸ ನಿರ್ವಹಿಸಿದಂತ ಒಂದು ಅನುಭವ ಇರ್ತಕ್ಕಂಥ ಸಂಸ್ಥೆ ಸಮುದಾಯ. ಅಂತ ಸಮುದಾಯಕ್ಕೆ ಸಹಾಯಗಳನ್ನು ನೀಡೋದ್ರ ಮುಖಾಂತರ, ಅಂತ ಸಂಸ್ಥೆಗಳನ್ನ ಬೆಂಬಲಿಸೋದ್ರ ಮುಖಾಂತರ ಈ ನಾಡಿನಲ್ಲಿ ಜನರ ಸೈದ್ಧಾಂತಿಕ ಅರಿವನ್ನು ಹೆಚ್ಚಿಸಬೇಕಾ. This is not the time for us to wage a street battle. This is the time for us to wage an ideological battle. ಸೈದ್ಧಾಂತಿಕ ಸಂಘರ್ಷ ಇವತ್ತು ಅವಶ್ಯಕತೆ ಇದೆ. ಸೈದ್ಧಾಂತಿಕ ಸಂಘರ್ಷಕ್ಕೆ ಜನರನ್ನ ನಾವು ತಯಾರು ಮಾಡಬೇಕಾಗಿದೆ. ಆ ದಿಕ್ಕಿನಲ್ಲಿ ಸಂವಿಧಾನದ ಸಾಕ್ಷರತೆಯ ಒಂದು ಸಂಸ್ಥೆಯನ್ನ ಹುಟ್ಟಾಕಿ ಆ ಸೈದ್ಧಾಂತಿಕ ಸಿದ್ಧತೆಯನ್ನ, ಮನವರಿಕೆಯನ್ನ, ಅರಿವನ್ನ ಜನರಲ್ಲಿ ಹೆಚ್ಚಿಸಬೇಕಾಗಿದೆ. ಆ ದಿಕ್ಕಿನಲ್ಲಿ ನಿಮ್ಮೆಲ್ಲರ ಪರವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಅಂತಹದಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ನಾನು ಅವರಲ್ಲಿ ಮನವಿ ಮಾಡಿ ಅವಕಾಶಕ್ಕಾಗಿ ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.